ಇದರಲ್ಲಿ ಐದು ಲಕ್ಷ ಇದೆ. ಈ ಕಾರ್ತಿಕದಲ್ಲಿ ನಾವು ಮಾಡಿಸಿರೋ ಕಿರೀಟನೇ ನಮ್ಮ ದೇವ್ರಿಗೆ ಹಾಕಬೇಕು. ಅದಕ್ಕೇನಾದರೂ ಆ ಮೂರು ಜನ ಅಣ್ಣ ತಮ್ಮಂದರು ಅಡ್ಡ ಬಂತು ಅಂದರೆ ಯಾರು ಜೀವಂತ ಉಳಿಬಾರ್ದು. ಅದಕ್ಕೆ ನಾ ಇದು ಕೊಡ್ತಿರೋದು.
ಇನ್ನು ನಿಮ್ಮ ಕೆಲಸ ಆಯಿತು ಅಂದ್ಕೊಳ್ಳಿ.
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ನಿಮಗೋಸ್ಕರನೇ ಕಾಯ್ತಾ ಇದ್ವಿ. ಪೂಜೆ ಶುರು ಮಾಡೋಣವಾ?
ಶುರು ಮಾಡಿ.
ಹಾಂ.
ನಿಂತ್ಕೊಳ್ಳಿ. ಇನ್ನು ಮುಂದೆ ಈ ದೇವ್ರಿಗೆ ನಮ್ಮದೇ ಮೊದಲನೇ ಪೂಜೆ. ಯಾಕೆ ಅಂದರೆ ಈ ಜಾಗ ನಮ್ಮದು.
ಶಿವು, ಆಸ್ತಿ ಜೊತೆಲಿ ಇದನ್ನೂ ಬರ್ಕೊಟ್ಬಿಟ್ಟಿದೀಯಾ?
ದೇವ್ರನ್ನ ಬರ್ತ್ಕೊಡೋಕ್ಕಾಗತ್ತಾ ಅತ್ತೆ?
ಈಗ ಮಾತು ಬದಲಾಯಿಸ್ಬೇಡ.
ತಲತಲಾಂತರದಿಂದ ನಮ್ಮ ವಂಶವ್ರ ಪೂಜೆ ಮಾಡೋದೇ ಇಲ್ಲಿ ಸಂಪ್ರದಾಯ. ಆದ್ದರಿಂದ ಈ ಊರಿಗೆ ಒಳ್ಳೇದಾಗತ್ತೆ ಅನ್ನೋದು ಈ ಜನರ ನಂಬಿಕೆ.
ನಾವು ಪೂಜೆ ಮಾಡಿದ್ರೆ ಊರು ಹಾಳಾಗತ್ತಾ?
ಪೂಜಾರೇ, ಅವರೇ ಪೂಜೆ ಮಾಡಲಿ.
ನಾವು ಪೂಜೆ ಮಾಡೋವಾಗ ನೀವು ಯಾರೂ ಇಲ್ಲಿರಬಾರ್ದು.
ಹೋಗ್ಲಿಲ್ಲ ಅಂದ್ರೆ ಕತ್ತಿಡ್ದು ಆಚೆಗೆ ದಬ್ಬಬೇಕಾಗುತ್ತೆ.
ಅಣ್ಣ, ಈ ಆಸ್ತಿನ ಬರ್ಕೊಟ್ಟಿರೋದು ನನಗೆ ಅಂದ್ಮೇಲೆ ನಾನ್ ಹೇಳ್ತಾ ಇದ್ದೀನಿ, ನೀವೇ ಪೂಜೆ ಮಾಡಿ ಅಣ್ಣ.
ಸ್ವಾತಿ, ಏನಮ್ಮ ಮಾತಾಡ್ತಿದ್ಯಾ?
ನಮ್ಮ ಮೇಲಿರೋ ಪ್ರೀತಿ ಅವಳು ನಂಗೆ ಮಾತಾಡಿಸ್ತಿದೆ. ಸ್ವಾತಿ, ನಿನಗೆ ನಮ್ಮ ಬಗ್ಗೆ ಯೋಚನೆ ಬೇಡಮ್ಮ. ಇಷ್ಟು ದಿವಸ ನಾವಿದ್ವಿ, ಈಗ ಅವರಿದ್ದಾರೆ, ಅವರೇ ಮಾಡಲಿ. ಇಷ್ಟಕ್ಕೂ ನಾವು ಹೋದ್ಮೇಲೆ ಎಲ್ಲ ಮುಗ್ದೋಯ್ತು ಅಂತ ತಿಳ್ಕೊಬೇಡ. ಊರಿಗೆ ಒಳ್ಳೇದಾಗೋದಾದರೆ ಯಾರು ಪೂಜೆ ಮಾಡಿದ್ರೇನು?
ನನಗೋಸ್ಕರ ಆಗ ಆಸ್ತಿ ಬಿಟ್ಕೊಟ್ರಿ, ಈಗ ಪ್ರೀತಿ. ಕೊನೆದಾಗಿ ಉಳಿದಿರೋ ಗೌರವನೂ ಬಿಟ್ಕೊಡಕ್ಕೆ ನಾನ್ ಒಪ್ಪಲ್ಲ. ನಿಮ್ ತಂಗಿಯಾಗಿ ನಾನೇ ಪೂಜೆ ಮಾಡ್ತೀನಿ.
ನಿಮ್ಮನ್ನು ಸಾಯಿಸೋಕೆ ಬಂದಪ್ಪ, ನನ್ನ ಕೈಯಲ್ಲಿ ಸತ್ತೋದ. ನಿಮ್ಮ ಮನೆಗೆ ಬಂದಾಗ ಪೆನ್ ಹಿಡ್ದೆ, ಆಮೇಲೆ ಸೌಟ್ ಹಿಡ್ದೆ, ಈಗ ಗನ್ ಹಿಡಿಬೇಕಾಯ್ತು. ಈ ಜೀವ ಬದುಕಿದ್ದು ಬೆಳೆದಿದ್ದು ಎಲ್ಲ ನೀವು ಕೊಟ್ಟ ಭಿಕ್ಷೆಯಿಂದ. ಆ ಋಣ ತೀರ್ಸೋದಕ್ಕೆ ಇವತ್ತು ಇವತ್ತೊಂದು ಅವಕಾಶ ಸಿಕ್ತು ನನಗೆ.
ನಮ್ಮ ಅಪ್ಪನ ಸ್ಥಾನ ತುಂಬಿರೋರು ನೀವು. ಕಣ್ರೆಪೆ ಥರ ನಮ್ಮನ್ನು ಇಲ್ಲಿವರೆಗೂ ಕಾಪಾಡ್ಕೊಂಬಂದಿದ್ದೀರ.
ದೊಡ್ಡ ಮಾತು ಶಿವು, ನಿನ್ನ ಮನಸ್ಸು ದೊಡ್ಡದು. ಇದುವರೆಗೂ ಈ ಊರಿಗೆ ಪೊಲೀಸ್ನವ್ರು ಕಾಲಿಟ್ಟಿಲ್ಲ. ನನ್ನಿಂದಾಗಿ ಈ ಊರಿಗೆ ಪೊಲೀಸ್ನವ್ರು ಬರೋದು ಬೇಡ. ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಕೊಲೆ ಮಾಡಿದ ನಾನೇ ಅಂತ ಒಪ್ಕೊಳ್ತೀನಿ. ಬರ್ತೀನಿ ಶಿವು. ಅಮ್ಮ ಸ್ವಾತಿ, ನಾನು ಮಾಡಿರೋ ಸಾಧನೆಗೆ ನನ್ನ ಗಲ್ಗೇರಿಸ್ತಾರೇನೋ, ಪುನಃ ನಿನ್ನ ನೋಡೋ ಅವಕಾಶ ಸಿಗುತ್ತೋ ಇಲ್ವೋ. ಆ ದೇವ್ರು ನೀನು ಚೆನ್ನಾಗಿಟ್ಟಿರ್ಲಮ್ಮ. ಬರ್ತೀನಿ.
ಅವತ್ತು ನಿಮ್ಮ ಅಣ್ಣಂದ್ರೆ ಎಲ್ರ ಮುಂದೆ ನಮ್ಗೆ ಅವಮಾನ ಮಾಡಿದ್ರು, ಇವತ್ತು ನೀನ್ ನಮ್ಗೆ ಅವಮಾನ ಮಾಡ್ತಿದ್ಯಾ? ಏಯ್, ಎಷ್ಟೇ ಕೊಬ್ಬು ನಿನಗೆ! ನಾನಿಲ್ಲಿ ಮಾತಾಡ್ತಾ ಇದ್ರೆ ನಿನ್ ಪಾಡಿಗೆ ನಿನ್ ಕೆಲಸ ನೀನ್ ಮಾಡ್ತಾ ಇದ್ಯಾ? ಮಾತಾಡು.
ಇದೇನ್ ನನಗ್ ಹೊಸ್ತಾ? ಈ ಥರ ಏಟ್ ತಿಂದು ಮೈ ಮನ್ಸು ಎಲ್ಲ ಮರ್ಗಟ್ ಹೋಗಿದೆ.
ಅಷ್ಟಕ್ಕೆ ಖುಷಿ ಪಡು. ನನಗ್ ಬರ್ತಾ ಇರೋ ಕೋಪಕ್ಕೆ ನಿನ್ನ.
ಬೇಡ ಚಂದ್ರು, ಒಂದು ಹೆಣ್ಣಿನ ಮೇಲೆ ಕೈ ಎತ್ತೋದನ್ನ ಗಂಡಸ್ತನ ಅನ್ನಲ್ಲ. ನೀವು ಹೋಗಮ್ಮ ಒಳಗೆ. ಮನೆ ಒಳಗೆ ಶತ್ರುಗಳನ್ನ ಇಟ್ಕೊಂಡು ಹೊರಗ್ನವ್ರ ಮೇಲೆ ಯುದ್ಧ ಮಾಡಿ ನಾವು ಗೆಲ್ಲಕ್ಕಾಗಲ್ಲ ಕಣೋ.
ಅಂದ್ರೆ
ಒಂದು ವಂಶನ ನಿರ್ನಾಮ ಮಾಡಬೇಕು ಅಂತಂದ್ರೆ ನಮ್ಮ ಆಯುಸ್ ಗಟ್ಟಿ ಇರಬೇಕು, ಇಲ್ಲ ನಾವು ಉಪಯೋಗಿಸೋ ಆಯುಧ ಹೊಸದಾಗಿರ್ಬೇಕು.
ಏನು ಹೇಳ್ತಾ ಇದ್ರಿ ನೀವು?
ಈಗ ನಿನ್ನ ಹೆಂಡತಿ ಬಸ್ರಿ.
ರಾಘು, ರಾಮಣ್ಣನ ವಿಷಯ ಲಾಯರ್ ಹತ್ರ ಮಾತಾಡಿದ್ದೀನಿ, ನೀನೋಗಿ ದುಡ್ಡು ಕೊಟ್ಬಿಟ್ಟು ಬಾ.
ಹಾಂ ಸರಿ ಅಣ್ಣ.
ಹೇಯ್, ದುಡ್ಡು ಬೇಡವೇನು?
ಹಾಂ
ತಗೋ.
ಬರ್ತೀನಣ್ಣ.
ಹಾಂ
ಓ ಅತ್ತೆ.
ಬಾ ಅತ್ತೆ, ಹೇಗಿದ್ಯಾ?
ಚೆನ್ನಾಗಿದ್ದೀನಪ್ಪ, ತುಂಬಾ ಚೆನ್ನಾಗಿದ್ದಾಳೆ.
ಜಾನಕಿ ಹೇಗಿದ್ದಾಳೆ?
ಏನಮ್ಮ ದಿಢೀರಂತ ಬಂದ್ಬಿಟ್ಟಿದ್ದೀರಾ?
ಯಾಕೆ ನಿಂಗೆ ಲೆಟ್ರ್ ಹಾಕ್ಬಿಟ್ಟು ಬರಬೇಕಾಗಿತ್ತಾ?
ಅಲ್ಲ ಒಂದು
ನಮ್ ಜಾನಕಿ ಮದುವೆ ವಿಷಯ ಮಾತಾಡೋಣ ಅಂತ ಬಂದೆ.
ಜಾನಕಿ ಮದುವೆ ಮುಗಿಸಿ ತೀರ್ಥಯಾತ್ರೆ ಹೋಗ್ಬೇಕು ಅಂತ ಡಿಸೈಡ್ ಮಾ
ಶು, ಮಗಳ ಮದುವೆ ಮಾಡ್ಬಿಟ್ರೆ ನನಗೆ ಅದಕ್ಕಿಂತ ಸಂತೋಷ ಏನಿದೆಯಪ್ಪ.
ಅತ್ತೆ, ಮದುವೆಯಾಗಿ ತವ್ರ ಮನೆಯಿಂದ ಹೊರಗೆ ಹೋದ ಮೇಲೆ ಅದೇ ಮನೆಗೆ ತನ್ನ ಮಗಳು ಸೊಸೆಯಾಗಿ ಹೋಗ್ಬೇಕು ಅಂತ ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರೆ. ಬೇಗ ಒಳ್ಳೆ ಮುಹೂರ್ತ ನೋಡಿ.
ಅದಕ್ಕೆ ಮುಂಚೆ ನಂದೊಂದು ಮಾತು.
ಏನತ್ತೆ?
ನನ್ನ ಮದುವೆಲಿ ನಮ್ಮಣ್ಣ ನನಗೆ ಅಂತ ಏನೇನು ಮಾಡಿದ್ನೋ ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಅಳಿಯನಿಗೆ ಮಾಡ್ತೀನಿ. ಅದಕ್ಕೆ ನೀನು ಒಪ್ಕೋಬೇಕು.
ಅತ್ತೆ, ಮದುವೆ ಋಣಾನುಬಂಧದಲ್ಲಾಗಬೇಕು, ಋಣದಲ್ಲಲ್ಲ.
ನೀನೇನೇ ಹೇಳಿದ್ರೂ ನನ್ನ ನಿರ್ಧಾರ ಬದಲಾಗಲ್ಲ. ರಾಘು, ನಿಮ್ಮ ಅಣ್ಣನಿಗೆ ನೀನಾದ್ರೂ ಸ್ವಲ್ಪ ಹೇಳಪ್ಪ.
ಅತ್ತೆ, ಅಣ್ಣ ಹೇಳದ್ಮೇಲೆ ಮುಗೀತು, ಬೇರೆ ಮಾತಿಲ್ಲ.
ಹ್ಮ್, ಅಣ್ಣ ತಮ್ಮಂದ್ರು ಒಬ್ಬರನ್ನೊಬ್ಬರು ಬಿಟ್ಕೊಡೋದಿಲ್ವಲ್ಲ. ಸರಿಪ್ಪ ಶಿವು, ಆದಷ್ಟು ಬೇಗ ಒಳ್ಳೆ ಮುಹೂರ್ತ ನೋಡ್ತೀನಿ. ಬರ್ಲಾ?
ಬನ್ನಿ ಅತ್ತೆ.
ಬರ್ತೀನಪ್ಪ, ಬರ್ತೀನಿ.
ಆಯ್ತತ್ತೆ.
ಅಪ್ಪ ಬೇಗ ತಾಳಿ ಕಟ್ಟಪ್ಪ, ಹೊಟ್ಟೆ ಬೆನ್ನಿ ಗಂಟ್ಕಂತ ಇದೆ, ಹೊಟ್ಟೆ ಹಸಿವು.
ಮಾವ, ಅದೇನಾದರೂ ಆಗೋಗ್ಲಿ, ನನ್ನ ತಂಗಿ ಬರೋವರೆಗೂ ನಾನು ತಾಳಿ ಕಟ್ಟಲ್ಲ.
ಆ ಅಯ್ಯೋ ಹೋಗ್ಲಿ, ಒಂದು ಬಾಳೆನಾರು ತಿನ್ಕೊಂಡ್ ತಿನ್ಬಿಟ್ರ.
ಕೈ ಕತ್ತರಿಸ್ಬಿಡ್ತೀನಿ.
ಹಾ, ಇದೇನ್ರಿ ಈ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀರಾ? ಪ್ರತಿ ಶುಕ್ರವಾರ ನಮ್ಮೂರ್ ಲಕ್ಷ್ಮೀ ದೇವಸ್ಥಾನಕ್ಕೆ ತಾನೇ ನಾವು ಹೋಗ್ತಿದ್ದಿದ್ದು.
ಇವತ್ತು ಆ ದೇವಸ್ಥಾನದಲ್ಲಿ ನಿಮ್ಮ ಅಣ್ಣನ ಮದುವೆ ನಡೀತಾ ಇದೆ ಅನ್ನೋದು ಗೊತ್ತು. ನಿನಗೋಸ್ಕರ ಪಾಪ ಅವ್ರು ಕಾಯ್ತಾ ಇರ್ತಾರೆ ಅನ್ನೋದು ಗೊತ್ತು. ನೀನು ಹೋಗ್ಲಿಲ್ಲ ಅಂದ್ರೆ ಆ ಮದುವೆ ನಡೆಯೋದಿಲ್ಲ ಅನ್ನೋದು ಗೊತ್ತು. ಆ ಮದುವೆ ನಡಿಬಾರ್ದು ಅಂತಾನೆ ನಿನ್ನನ್ನು ಇಲ್ಲಿಗೆ ಕರ್ಕೊಂಬಂದಿದ್ದು.
ನೀನು ಹೋಗದೆ ಹೋದ್ರು ನಿಮ್ಮ ಅಣ್ಣನ ಮದುವೆ ಚೆನ್ನಾಗಿ ನಡೀಲಿ ಅಂತ ದೇವರಲ್ಲಿ ಬೇಡ್ಕೊ. ಈ ದೇವರು ಪವರ್ಫುಲ್ಲೇ.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಯಜಮಾನ್ರೆ. ನಮ್ಮ ಸೋದರ ಮಾವನ ಮಗಳ ಮದುವೆ ಫಿಕ್ಸ್ ಆಗಿತ್ತು, ಯಾರಿಗೂ ಹೇಳೋಕ್ಕಾಗ್ಲಿಲ್ಲ.
ಹಾಂ ಹಾಂ,
ನಿಮಗೆ ಹೇಳೋಣ ಅನ್ಕೊಂಡಿದ್ದೆ, ದೇವ್ರದ್ದು ಬಂದಾಗೆ ನೀವೇ ಬಂದ್ರಿ. ಬನ್ನಿ ಯಜಮಾನ್ರೆ.
ಆಯ್ತು,
ಏ ಅಕ್ಷತೆ ಕೊಡು, ತಗೊಳ್ಳಿ ಯಜಮಾನ್ರೆ.
ಹಾಂ
ನೀವು ತಗೊಳ್ಳಿಮ್ಮ. ಬನ್ನಿ ಯಜಮಾನ್ರೆ. ಏ ಜಾಗ ಬಿಡಿ, ಜಾಗ ಬಿಡಿ, ಬನ್ನಿ ಯಜಮಾನ್ರೆ.
ನಡೀರಿ. ಹಾಂ ಹ್ಞೂ ಹಾಂ
ಪುರೋಹಿತ್ರೆ, ಬೇಗ ತಾಳಿ ಕಟ್ಸಿ.
ಈ ಮದುವೆ ಲಕ್ಷ್ಮೀ ದೇವಸ್ಥಾನದಲ್ಲಿ ನಡೆಯುತ್ತೆ ಅಂತ ನೀವು ಅಂದ್ಕೊಂಡ್ರಿ, ಅದಕ್ಕೆ ಸ್ವಾತಿನ ನೀವು ಇಲ್ಲಿಗೆ ಕರ್ಕೊಂಬಂದ್ರಿ. ನೀವು ಇದೇ ದೇವಸ್ಥಾನಕ್ಕೆ ಬರ್ತೀರಂತ ನಮಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ನಾವು ಮದುವೆನ ಇಲ್ಲೇ ಫಿಕ್ಸ್ ಮಾಡ್ಕೊಂಡ್ವಿ. ನೀವು ಚಾಪ ಕೆಳಗೆ ನುಗ್ಗಿದ್ರೆ ನಮ್ಮ ಶಿವ ರಂಗೋಲೆ ಕೆಳಗೆ ನುಗ್ತಾನೆ.
ಏಯ್ ನಡಿಯ ಬರ.
ನಮಸ್ಕಾರ ರಮಣ.
ಇವಳು ನನ್ನ ಮಗಳು.
ನಮಸ್ಕಾರ.
ನಮಸ್ಕಾರಮ್ಮ, ಚೆನ್ನಾಗಿದ್ದೀಯಮ್ಮ?
ಹಾಂ, ಚೆನ್ನಾಗಿದ್ದೀನಿ.
ಹಾಂ, ಅಂದಾಗೆ ನಿನ್ನ ಮಗಳ ಮದುವೆಗೆ ದುಡ್ಡು ಕೇಳಿದ್ದೆಲ್ಲ ತಗೋಪ್ಪ.
ತುಂಬ ಉಪಕಾರ ಆಯ್ತು ಯಜಮಾನ್ರೆ. ನಿಮ್ಮ ಋಣನ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ.
ಇದ್ರಲ್ಲಿ ಋಣ ಏನು ಬಂತು ರಾಮಣ್ಣ? ನನ್ನ ಕೈಲಾದ ಸಹಾಯನ ನಾ ಮಾಡಿದೆ, ನಿನ್ನ ಕೈಲಾದ ಸಹಾಯನ ನೀ ಮಾಡಿದ್ರಾಯ್ತು.
ನಾನು ನಿಮಗೆ ಸಹಾಯ ಮಾಡೋದಾ?
ನೀನಲ್ಲ, ನಿನ್ನ ಮಗಳು. ಏನಮ್ಮ, ನೀನು ಆ ರಘು ಹೆಂಡತಿ ಜಾನಕಿ ಇಬ್ರು ಒಟ್ಟಿಗೆ ಓದ್ದವ್ರಲ್ವಾ?
ಹೌದು ಯಜಮಾನ್ರೆ.
ನೀನು ಆ ಸಂಸಾರನ ಮೂರು ಭಾಗ ಮಾಡಬೇಕು.
ನೀನು ನಾನು ಹೇಳಿದ ಪ್ರಕಾರ ಮಾಡ್ತೀಯೋ ಅಥವಾ ನಿನ್ನ ಪ್ಲ್ಯಾನ್ ಪ್ರಕಾರ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರ ಸಂಸಾರ ಛಿದ್ರ ಛಿದ್ರವಾಗಬೇಕು ಅಷ್ಟೆ.
ಅಯ್ಯೋ, ನಮ್ಮ ಆಸ್ತಿ ನಾನ್ ಅನುಭವಿಸಕ್ಕೆ ಯಾರನ್ ಯಾಕೆ ಕೇಳ್ಬೇಕು?
ಹಾಗನ್ಕೊಂಡಿದ್ರೆ ಅದ್ ನಿನ್ ಭ್ರಮೆ. ಕಾವೇರಿ ಉಟ್ಟು ಬಟ್ಟೆಲ್ ಬಂದ್ಲು, ನೀನ್ ಅಷ್ಟೊಂದು ಆಸ್ತಿ ತಗೊಂಡ್ ಬಂದ್ರೆ ಯಾರ್ ತಾನೇ ಸಹಿಸ್ತಾರೆ? ಮೊದ್ಲೇ ಅಣ್ಣ ತಮ್ಮಂದ್ರು ಎಲ್ಲಾನು ಅಳದು ತೂಗಿ ಸಮನಾಗ್ ನೋಡೋರು. ಅಂದ್ಮೇಲೆ ನೀನು ಕಾವೇರಿ ಥರಾನೇ ಇರ್ಬೇಕು, ಇಲ್ಲ ಅಂದ್ರೆ ನಿನ್ನ ಆಸ್ತಿ ಅವಳ ಜೊತೆ ಹಂಚ್ಕೋಬೇಕು.
ಅದಕ್ಕೆಲ್ಲ ನಾನು ಒಪ್ತೀನಾ?
ನಿನ್ನೊಪ್ಕೆ ಕೇಳೋರು ಯಾರು?
ನನ್ ಗಂಡ.
ನಿನಗೆ ಅವನ್ ಗಂಡ, ಆದ್ರೆ ಅವನ್ಗೆ ನೀನು ಹೆಂಡ್ತಿ ಅಲ್ಲ, ಮನೆ ಆಳು. ಏನೋಮ್ಮ, ನಿನ್ ಬಾಳ್ ಬೆಳಗ್ಲಿ ಅಂತ ಎಣ್ಣೆನೂ ಬತ್ತಿನೂ ಹಾಕಿದೀನಿ. ಬೇಕಾದ್ರೆ ದೀಪ ಹಚ್ಕೋ, ಇಲ್ಲಾಂದ್ರೆ ಹಾಗೆ ಇರು.